ಯಾರಿದ್ದೀರಮ್ಮ ಮನೆಯೊಳಗೆ?
ಯಾತಕ್ಕೂ ಬೇಕು ನಿಮ್ಗೆ? ಯಾತಕ್ಕೂ ಬೇಕು?
ನಾನು ಇಲ್ಲಿ ಅಂಗನವಾಡಿಗೆ ಹೊಸದಾಗಿ ಕೆಲ್ಸಕ್ಕೆ ಬಂದಿರೋಳಮ್ಮ. ಮಕ್ಕಳು ಎಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ಸ್ಕೂಲ್ಗೆ ಸೇರಿಸ್ಕೊಳ್ಳೋದು, ಕರ್ಕೊಂಡು ಹೋಗೋದು, ಈ ಕೆಲಸ. ಅದಕ್ಕೆ ಇವ್ರ ಮನೇಲಿ ಮಕ್ಕಳಿದ್ದಾರೆ ಅಂತ ಎಲ್ಲರ ಮನೆಯಲ್ಲೂ ಹೆಸರು ಬರ್ಕೊಂಡು ಬರ್ತಾ ಇದ್ದೀನಿ.
ಓ ಹೌದಾ? ನಿಮ್ದಕ್ಕೂ ಹೆಸರೇನು?
ನನ್ನ ಹೆಸರು ಅವಂತಿನಿ.
ಓ ಚೆನ್ನಾಗಿದೆ ಚೆನ್ನಾಗಿದೆ. ಅವಂತಿಕುದು ಅಕ್ಕ, ಇವ್ರದಕ್ಕೂ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ.
ಏನಮ್ಮ?
ಅವಂತಿಕುದು ಅಕ್ಕ.
ಇವ್ರ ಮನೇಲಿ ಇಬ್ಬರು ಮಕ್ಳು ಇದ್ದಾರಾ?
ಹ್ಞೂ, ಇದ್ದಾರೆ ಇದ್ದಾರೆ.
ನಿಮ್ಮ ಮನೆಯಲ್ಲಿ?
ನಮ್ದಕ್ಕೂ ಮಕ್ಳು ಇನ್ನೂ ಆಗಿಲ್ಲ ಅವಂತಿಕುದು ಅಕ್ಕ. ಓ, ನಾನು ಅಲ್ಲಾಗೆ ದಿನಾನು ಪ್ರಾರ್ಥನೆ ಮಾಡ್ತೀನಿ, ಆದ್ರೂ ನಮ್ದಕ್ಕೂ ಮಕ್ಕಳಾಗಿಲ್ಲ.
ಆತ ಬಿಟ್ಟು ನಿಧಾನವಾಗಿ. ಇವ್ರ ಮನೇಲಿ ಯಾರಾದ್ರೂ ಇದ್ದಾರೇನೋ ಕರಿಯಮ್ಮಂಗೆ.
ಅಂಬುಜ್ದು ಅಮ್ಮ, ಅಂಬುಜ್ದು ಅಮ್ಮ, ಗುಂಡುಂದು ಅಜ್ಜಿ, ಗುಂಡುಂದು ಅಜ್ಜಿ. ಏನಮ್ಮ ಬೂವಮ್ಮ? ಚಪಾತಿ ಬನ್ನಿ ಬನ್ನಿ, ನಿಮ್ದಕ್ಕೂ ಯಾರೋ ಬಂದಿದ್ದಾರೆ ಉಟ್ಕೊಂಡು. ಯಾರು? ಅವಂತಿಕುಂದು ಅಕ್ಕ. ಅವಂತಿಕ ಅಕ್ಕ ಅದ್ಯಾರು?
ಬಾಮ್ಮ ಇಲ್ಲಿ, ನಾವು ಅಂಗನವಾಡಿಯಿಂದ ಬಂದಿದ್ದೀರಿ.
ಅವಂತಿಕುಂದು ಅಕ್ಕ, ನೀವು ಅವ್ರದಕ್ಕೂ ಹತ್ರ ಮಾತಾಡಿ, ನಾನು ಬರ್ತೀನಿ.
ಹೌದಾ, ಸರಿ ಹೋಗಿ.
ಏನು ಅವಂತಿಕ ಅಕ್ಕ?
ಮನೇಲಿ ಮಕ್ಳು ಎಷ್ಟು ಜನ ಇದ್ದಾರಮ್ಮ?
ಮತ್ತಳ ನನ್ನ ಮತ್ತಳ ಇಬ್ರು, ಆಮೇಲೆ ನಮ್ಮ ಅತ್ತಿತನ ಮತ್ತಳ ಒಂದು, ದೊಡ್ಡ ಮತ್ತಳ ಒಂದು. ಹ್ಞೂ, ಇತ್ತು ದಣ ಅವಳೆ, ಐದು ದಣ ಅವಳೆ.
ಹೌದಾ? ಹೆಸರು ಹೇಳಮ್ಮ ಮಕ್ಕಳದು.
ನಾವು ತತನ್ನ.
ಓ, ನಿಮ್ಮ ಮಕ್ಳ ಹೆಸರು?
ನಮ್ಮ ತಳ ಎತ್ತಡು, ನಮ್ಮ ತಳ ಎತ್ತಡ, ಜೊತೆಳ ನಮ್ಮ ತಳ ಎತ್ತಡ.
ಓ ಹೌದಾ? ಆ, ನಿಮ್ಮ ಹಸ್ಬೆಂಡ್ ನೇಮ್ ಹೇಳಿ.
ದುಂದಳಮ್ಮ ದುಂದಳಮ್ಮ.
ಆ, ಇದು ಹೆಂಗ್ಸ್ರ ಹೆಸರಲ್ವಾ?
ಅಬಂದ ನೇಮು ಅಂತತೆ ಅಂತತೆ ಬಡಕ ಅಂತತೆ.
ಹೌದಾ? ಏನೋ ಈ ಹಳ್ಳಿ ಕಡೆ ವಿಚಿತ್ರ ಇರ್ಬೋದೇನೋ. ಹ್ಞೂ ಸರಿ. ಆ, ನಿಮ್ಮಮ್ಮ ಇದ್ರಲ್ಲ, ಅವ್ರ ಹಸ್ಬೆಂಡ್ ಹೆಸರೇನು?
ಅವಳ ಬಂದ ಎತ್ತಡ ಎತ್ತಡ. ಹ್ಞೂ ತಬತ್ತೆ ತಬೆ ತಬತ್ತೆ.
ಅಭಿತಿನ? ಇದಂತ ಹೆಸರು?
ಹ್ಞೂ ಅಂತತೆ ಅಪ್ಪಂದ ಎತ್ತಡ ತಬತ್ತೆ. ಬಕ ಬಕ ಅವಂತಿ ಕುಂದು ಅಕ್ಕ. ಹೇಳಮ್ಮ ಬುವಮ್ಮ, ಇಡು, ನಾನು ಎಲ್ಲ ಎತ್ತಡ ಏತಾ ಇದ್ದೀನಿ. ಓ ಹೌದಾ? ಅವ್ರದಕ್ಕೂ ಕಾಪಿಗೂ ಕುಡಿತಾರೇನೋ ಕೇಳಿ. ಚಪಾತಿ ಕಾಪಿ ಅಂತ ತುಳಿತೀರಾ ಅವತ್ತಿ ಕಾಕ?
ಇಲ್ಲ ಇಲ್ಲ, ಬೇಡ ಬೇಡ, ಕಾಪಿ ಎಲ್ಲ ಅಭ್ಯಾಸ ಇಲ್ಲ. ಇಷ್ಟು ದಿನದಿಂದ ಅಂಗನವಾಡಿಯಲ್ಲಿ ಟೀಚರ್ ಇಲ್ಲ ಅಂತ ಬಾಗ್ಲಾಕಿತ್ತು. ನಿಮ್ಮ ಮಕ್ಕಳನ್ನೆಲ್ಲ ನಾಳೆಯಿಂದ ಸ್ಕೂಲಿಗೆ ಕಳಿಸ್ಬೇಕಮ್ಮ.
ಎಲ್ಲಾನು ಕಬದ ಅವಂತಿ ತಾತಕ್ಕ? ಆ ಎಲ್ಲಾನು ಕಬೇಕಾ?
ಎಷ್ಟು ಜನ ಇದ್ದಾರೆ ನಿಮ್ಮ ಮನೇಲಿ ಮಕ್ಕಳು? ಅಷ್ಟು ಜನನು ಕಳಿಸು.
ಹ್ಞೂ ಆತು. ಹ್ಞೂ ನಮ್ಮ ಮಕ್ಕಳು ಇಬ್ಬರು. ಹ್ಞೂ ಹ್ಞೂ ನಾವು ಚೈತನ್ಯ ಇಬ್ಬರು, ಐದು ಜನ. ಹ್ಞೂ ಆತು ಅವತ್ತಿ ಕಾಕ, ತತ್ತೀನಿ ನಾನು.
ಹ್ಞೂ, ಮರೆದಿರ ಕಳಿಸ್ಬೇಕು. ಫುಡ್ಡು, ಹೆಸರು ಕಾಳು, ಕಡಲೆ ಬೀಜ ಎಲ್ಲ ಕೊಡ್ತೀವಿ ನಾವು.
ಹೌದಾ? ಹ್ಞೂ ತರು ತರು, ನಾನು ತತ್ತೀನಿ ನಮ್ಮ ಮಕ್ಕಳನ್ನು. ಎತ್ತಡು ಬಕ್ಕ ಬಕ್ಕ.
ಇವರು ಸರೋಜಿ ಅಂದ್ರಲ್ಲ, ಅವ್ರ ಹಸ್ಬೆಂಡ್ ಹೆಸರೇನು?
ಅವಳ ಹಬ್ಬಕ್ಕೆ ಎತ್ತಡು ಅವಂತಿ ತಾತಿ ಅಕ್ಕ. ಏನೋ ಗೊತ್ತಿಲ್ಲ ನಂತ ಬಂದೆ ಎತ್ತಡ. ಹ್ಞೂ ತಡದಿನಿ ತಡದಿನಿ.
ಅಯ್ಯೋ, ಇದೇನಿದು, ಎಲ್ಲರೂ ನಿಮ್ಮ ಮನೆಗೆ ಹೆಂಗಸ್ರ ಹೆಸರು ಇಟ್ಕೊಂಡವ್ರಲ್ಲ, ಗಂಡಸ್ರ ಹೆಸರು ಹಂಗೆ ಹೇಳ್ರಿ.
ಗೊನ ತೋಡ ಎತ್ತಡ ಹೇಳು. ಹ್ಞೂ ತಾವ ತಮ್ಮ ತಾವ ತಮ್ಮ ಬಕ ಬಕ.
ಅಯ್ಯೋ ಭಗವಂತ, ಸರಿಯಾಗಿ ಹೇಳಮ್ಮ.
ಸರಿಯಾಗಿ ಅವತ್ತಿಕ ತಿಕ ಅಕ್ಕ ಏತಾಡೋದು ನಾನು. ತೊತ್ತಿಗೆ ಏನು ಏತಲ್ಲ, ನ್ಯಾಡುವಾಗೆ ಏತಾ ನಾನು. ಹ್ಞೂ ಅಬಂದ ಏತಡು. ಹ್ಞೂ ತವೆ ತಾವಿ ಆಗ್ತದೆ, ಆಮೇಲೆ ದೊಡ್ಡಗೆ ಆಗ್ತದೆ, ದುಂಡಮ್ ದೊಡ್ಡಮ್ಮನ ಅಂಬುಜೆ ಇತ್ತೈತೆ. ಹ್ಞೂ ಅಬನ್ನೇಮ ಇತ್ತೈತೆ.
ಅಯ್ಯೋ, ಈ ಹುಡುಗಿಗೆ ಏನೋ ಗೊತ್ತಾಗಲ್ಲ ಅನ್ಸುತ್ತೆ, ಯಾರು ಬೇರೆಯವ್ರು ಇಲ್ಲಲ್ಲ. ಹಾ
ಅವಂತಿ ಕುಂದು ಅಕ್ಕ, ಎಂದಕ್ಕೂ ಆಯ್ತು ನಿಮ್ಗೆ?
ಮಾ ಹೋಮ್ಮ, ಇವ್ರ ಮನೆಯಲ್ಲಿ ಎಲ್ಲರ ಹೆಸರುಗಳು ಹೇಳಮ್ಮ.
ಓ ಹೌದಾ, ನಮ್ದುಗೂ ಗೊತ್ತು, ಹೇಳ್ತೀನಿ.
ಓ, ಇವ್ರ ಅಪ್ಪ ಹೆಸರೇನಮ್ಮ?
ಇವ್ರದಕ್ಕೂ ಅಪ್ಪ ಹೆಸರು ಶಾಂತು ಬೊಗ್ರು.
ಏನಮ್ಮ?
ಅಯ್ಯೋ ಅವಂತಿ ಕುಂದು ಅಕ್ಕ, ಇವ್ರದಕ್ಕೂ ಅಪ್ಪ ಹೆಸರು ಶಾಂತು ಬೊಗ್ರು.
ಶಾಂತು ಬೋಗ್ರು ಹಂಗಂದ್ರೆ ಏನು?
ಇವ್ರದಕ್ಕೂ ಅಪ್ಪ ಹೆಸರು ಶಾಂತು ಬೊಗ್ರು.
ನಿಮ್ಮ ಅಪ್ಪಗೆ ಮಕ್ಳು ಎಷ್ಟು ಜನನಮ್ಮ?
ನಾನು ಹ್ಮ್ ನಮ್ ದೊಡ್ಡನು, ಆಮೇಲೆ ನಮ್ ತಿತ್ತನು, ಆಮೇಲೆ ಇನ್ನೊಬ್ಬನು, ನಾನು ಇತ್ತೆ.
ಓ, ನಾಲ್ಕು ಜನ ಮಕ್ಕಳ ನೀವು?
ಹ್ಞೂ ಹ್ಞೂ ನಾಲ್ಕನ ಮಕ್ಕಳು ನಾವು.
ಅವ್ರ ಹೆಸರು ಹೇಳಿ ಕಡೆ ಫಸ್ಟಿಂದ. ನಿಮ್ಮ ತಂದೆ ಹೆಸರೇನು?
ತಂದೆನಾ? ಅಣ್ಣನೇ?
ನಿಮ್ಮ ಅಪ್ಪ ಅಪ್ಪ
ನಮ್ಮ ಅಪ್ಪನ ಹತ್ತಿರ?
ಹೌದು ಹೌದು, ನಿಮ್ಮ ಅಪ್ಪ ಹೆಸರು.
ಅಯ್ಯೋ ಅವಂತಿ ಕುಂದು ಅಕ್ಕ, ಅವ್ರದ್ದು ಅಕ್ಕ ಅಪ್ಪ ಹೆಸರು ಶಾಂತು ಬೊಗ್ರು.
ಶಾಂತು ಬೊಗ್ರು ಅಂದ್ರೆ ಶಾನ್ ಬೊಗ್ರಾ?
ಹ್ಞೂ ಹ್ಞೂ ಶಾಂತು ಬೊಗ್ರು.
ಇದು ಸುಮ್ಮನೆ ಅದು ಹೆಸರು ಇಟ್ಕೊಂಡಿರೋದು ಶಾನ್ ಬೊಗ್ರು ಅಂತ. ಅವ್ರಿಗೆ ಹೆಸರು ಇರುತ್ತಲ್ಲ ಅವ್ರ ಹೆಸರು.
ಹಾ ಅವ್ರದಕ್ಕೂ ಹೆಸರು ನಮ್ದಕ್ಕೂ ಗೊತ್ತಿಲ್ಲ ಅವಂತಿ ಕುಂದು ಅಕ್ಕ.
ಏನಮ್ಮ ನಿಮ್ಮ ಅಪ್ಪ ಹೆಸರು?
ನಮ್ಮ ಲಪನ ತಡ ತಡ ಐತೀವಪ್ಪ.
ಏನಮ್ಮ?
ನಮ್ಮ ಲಪನ ಹತ್ರ ತಡ ವಡ ತಡ ವಡ ತಡ ವಡ ಅಪ್ಪ.
ಒಳ್ಳೆ ಹತ್ರ ಬಂದು ಸಿಕ್ಕಾಕಣಲ್ಲಪ್ಪ. ಅಲ್ಲಿ ಅವನ ಹುಚ್ಚಿನ ಕಾಟ ಕೊಟ್ನು, ಇಲ್ಲಿ ಬಂದ್ರೆ ಇವ್ರು. ನಿಮ್ಮ ಅಪ್ಪ ಹೆಸರು ಕರೆಕ್ಟಾಗಿ ಹೇಳಮ್ಮ.
ಅದೇ ಅದೇ ನಮ್ಮ ಲಪನ ಹತ್ರ ತಡ ವಡ ಅಪ್ಪ.
ಸರೋವರಪ್ಪನಾ?
ಹ್ಞೂ ಹ್ಞೂ ತಡ ವಡಪ್ಪ.
ನಿಮ್ಮ ಅಮ್ಮನ ಹೆಸರೇನು?
ನಮ್ಮ ಅಮ್ಮನ ಹತ್ರ ಅಂತೂ ಅಂತೋಡಮ್ಮ ಅಂಬುಜಮ್ಮ.
ಓ, ನಿಮ್ಮಮ್ಮ ಹೆಸರು ಅಂಬುಜಮ್ಮ. ಹಾಗೆ ನಿಮ್ ದೊಡ್ಡಣ್ಣ ಹೆಸರು ಹೇಳು.
ನಮ್ಮ ದೊಡ್ಡಣ್ಣ ಹೆಸರು ದೊಡ್ಡನು.
ಅಲ್ಲಮ್ಮ, ನಿಮ್ ದೊಡ್ಡಣ್ಣ ಹೆಸರು ಏನು?
ನಮ್ಮ ದೊಡ್ಡಣ್ಣ ಹೆಸರು ದೊಡ್ಡನು.
ಅಯ್ಯೋ ಅಲ್ಲಮ್ಮ, ನಿಮ್ ದೊಡ್ಡಣ್ಣ ಅಣ್ಣ ಇದ್ದಾನಲ್ಲ, ನಿಮ್ ದೊಡ್ಡಣ್ಣ ಅವನ ಹೆಸರೇನು?
ನಮ್ಮ ದೊಡ್ಡ ದೊಡ್ಡಣ್ಣ ಹೆಸರು ದೊಡ್ಡನು.
ಛೇ, ಎಂತ ಕೆಲಸ ಆಯ್ತು. ಹಾ, ಹೋಗ್ಲಿ, ನಿಮ್ ಚಿಕ್ಕಣ್ಣ ಹೆಸರೇನು?
ನಮ್ಮ ತಿಕ್ಕಣ್ಣ ಹೆಸರು ತಿತ್ತೋನು.
ಅಯ್ಯೋ ಭಗವಂತ, ನಿಮ್ ದೊಡ್ಡಣ್ಣನ್ಗೂ ಒಂದ್ ಹೆಸರು ಇತ್ತೈತೆ, ನಿಮ್ ಚಿಕ್ಕಣ್ಣನ್ಗೂ ಒಂದ್ ಹೆಸರು ಇತ್ತೈತೆ, ಅವ್ರ ಹೆಸರು ಹೇಳಮ್ಮ.
ದೊಡ್ಡಣ್ಣ ಹೆಸರು ದೊಡ್ಡನು, ತಿತ್ತಣ್ಣ ಹೆಸರು ತಿತ್ತೋನು.
ಕೃಷ್ಣಪ್ಪ, ನನ್ನ ಕೈಲಿ ಆಗಲ್ಲಪ್ಪ ಇವ್ರ ಹೆಸರುಗಳೆಲ್ಲ ಕಲೆಕ್ಟ್ ಮಾಡಕ್ಕೆ. ಒಬ್ಬೊಬ್ರು ಒಂದೊಂದ್ ಥರ ಆಡ್ತಾರೆ. ಹ್ಞೂ, ಆಗಲ್ಲ ಆಗಲ್ಲ ಅಂದ್ರೆ ಆಗಲ್ಲ.
ಅವಂತಿಕಂದು ಅಕ್ಕ, ನಮ್ದಕ್ಕೂ ಗೊತ್ತಿಲ್ಲ ಅವ್ರ ಫ್ಯಾಮಿಲಿಯವ್ರ ಹೆಸರು, ನಮ್ದಕ್ಕೂ ಗೊತ್ತಿಲ್ಲ.
ಹೋಗ್ಲಿ, ನಿಮ್ಮ ಹಸ್ಬೆಂಡ್ ಹೆಸರೇನು?
ಅಬೆಂದತ್ತ ಅಬೆಂದು. ಅಯ್ಯೋ ಚಪಾತಿ, ನಿಮ್ದಕ್ಕೂ ಗಂಡನ ಹೆಸರು ಕೇಳ್ತಾ ಇರೋದವ್ರು. ನಿಮ್ದಕ್ಕೂ ಗಂಡನ ಹೆಸರೇನು? ನಮ್ದಕ್ಕೂ ದಂಡನ ಹೆಸರಾ? ನಮ್ದಕ್ಕೂ ದಂಡನ ಹೆಸರು ನಗು ನಗು. ಹ್ಞೂ ಅವಂತಿಕಂದು ಅಕ್ಕ, ನಗು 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 ಅಂದ್ರೆ ಸ್ಮೈಲ್.
ಹ್ಞೂ ಸರಿ ಸರಿ ಆಯ್ತು, ನಗು ಬ್ರಾಕೆಟಲ್ಲಿ ಸ್ಮೈಲ್ ಅಂತ ಹಾಕಿರ್ತೀನಿ. ಸರಿ, ನಿಮ್ಮ ಮಕ್ಕಳ ಹೆಸರೇನು?
ಮುಕ್ಕು ಮಕ್ಕಳು ಇನ್ನೂ ಸಿಕ್ಸ್ ಮಂತ್ ಬೇಬೀಸ್, ಅವ್ರದಕ್ಕೂ ಮಕ್ಕಳಿಗೆ ಇನ್ನೂ ಹೆಸರು ಇಟ್ಟಿಲ್ಲ.
ಓ ಸರಿ ಸರಿ ಆಯ್ತು. ನಿಮ್ಮ ಮಕ್ಳು ಇನ್ನೂ ಪುಟ್ಟ ಮಕ್ಕಳಲ್ಲ, ಅವ್ರು ಸ್ಕೂಲ್ಗೆ ಬರಲ್ಲ ಬಿಡಿ, ಇನ್ನೂ ಒಂದು ಸ್ವಲ್ಪ ದಿವಸ ಇರಲಿ.
ಹ್ಞೂ ನಗುನ ಇಚಲ್ಕ ಓದಾಣ ಇವಾಗ.
ಯಾವ ಸ್ಕೂಲ್ಗೆ ಹೋಗೋದು?
ಇಲ್ಲ ಇಲ್ಲ, ಇಚ್ಚಳಕ ನಮ್ಮೂರಾಗ ಅಲ್ಲ ಓದು ನಗು. ಹಾ ಓತಾಣ ಬರ್ತಾಣ, ಬೆಳೆ ಓತಾಣ ತಾಂತಳ ಬಂಬುತ್ತಾನೆ. ಹ್ಞೂ
ಎಷ್ಟನೇ ಕ್ಲಾಸು?
ಎತ್ತ ನಗು ಎತ್ತ.
ಈ ಊರಲ್ಲಿ ಇರೋದು ಒಂದರಿಂದ ಏಳವರೆಗೂ. ಯಾವ ಕ್ಲಾಸು ನಿಮ್ಮ ನಗು? ಐದನೇ ಕ್ಲಾಸಾ ಆರನೇ ಕ್ಲಾಸಾ?
ನಗು ಹ್ಮ್ ಹ್ಮ್ ಎಲ್ಲ ಕತ್ತು ಎಲ್ಲ ಕತ್ತು.
ಓ, ಎರಡನೇ ಕ್ಲಾಸಾ? ಓ ಸರಿ ಸರಿ ಆಯಿತು.
ನಗುನ ನಿಮ್ಮ ಬುದ್ಧಿ ತೊಳಕ ಬಡವದ ತತ್ತ ನಾನು ನಗುನ ಬುದ್ಧಿ ತೊಳ್ತ ಬುದ್ಧಿ ತೊತ್ತಿರಲ್ಲ. ಇವಾಗ ಏನೋ ತಾಲೂಕು ತೊತ್ತೀನಿ ಅಂತ ಹೇಳಿಲ್ಲಲ್ಲ ನೀನು, ತೊತ್ತಿ ಆ ತಾಲೂಲು?
ಓ, ಎರಡನೇ ಕ್ಲಾಸ್ ಹುಡುಗ ಅಂತೀರಾ, ಮತ್ತೆ ಅಲ್ಲಿ ಸ್ಕೂಲ್ ಜಾಯ್ನ್ ಆಗ್ಬಿಟ್ಟಿರ್ತಾನೆ. ಈ ಸ್ಕೂಲ್ಗೆ ಹೆಂಗೆ ಬರ್ತಾನೆ? ಬರಲ್ಲ, ಆಗಲ್ಲ.
ತಡೆ ಆತ ಆತ. ಹ್ಮ್
ಹೆಸ್ರಿಗೆ ಬೇರೆ ಸರಿಯಾಗಿ ಹೇಳಿಲ್ಲ ಏನು ನೀನು? ಹಾಂ, ನಾನು ಯಾವ ಥರ ಇದು ಮಾಡೋದು, ಸೆನ್ಸಸ್ ಮಾಡೋದು? ಎಷ್ಟು ಜನ ಮಕ್ಕಳಿದ್ದಾರೆ, ಅವ್ರ ಮನೆಗೆ ಎಷ್ಟು ಜನ ಇದ್ದಾರೆ, ಹಾಂ, ಅವ್ರವ್ರಿಗೆ ಯಾವ್ಯಾವ ಸಂಬಂಧ ಹ್ಮ್, ಅಂತೆಲ್ಲ ಕೇಳಬೇಕು.
ಹ್ಞೂ ಅವ ತಿಕ್ಕ ತಿಕ್ಕಾಕ ಹ್ಞೂ ಕೇಳ ಹೇಳ್ತೀನಿ ನಾನು.
ಹ್ಞೂ, ನಿಮ್ಮ ಅಪ್ಪ ಹೆಸರು?
ಸಡ ಸಡ ಸಡವಳಪ್ಪ.
ಅಯ್ಯೋ, ಏನು ಮಾಡೋದು, ಯಾರೂ ಇಲ್ಲ. ನಿಮ್ಮ ಮನೇಲಿ ಯಾರಾದ್ರೂ ಇದ್ದಾರೆ ಅಂತ ಕರೀರಿ.
ದುಡ್ಡರಮ್ಮ ದುಡ್ಡರಮ್ಮ ಮುಖ ಅವರು ಜಿಜಿ ಮಾತಾವ್ರೆ. ಅವಂತಿ ಕುಂದು ಅಕ್ಕ, ನಿಮ್ದಕ್ಕೂ ನಾಳೆ ಬಾ ಹೋಗಿ, ಎಲ್ಲಾರು ಇರ್ತಾರೆ ಮನೆಯಲ್ಲಿ.
ಮತ್ತೆ ನಾಳೆನಾ? ಒಂದು ಮೂರು ಊರು ಒಪ್ಕೊಂಡಿದ್ದೀನಿ ನಾನು. ಮತ್ತೆ ಮತ್ತೆ ಹೋಗ್ಬೇಕು ಊರಿಗೆಲ್ಲ, ಮತ್ತೆ ನಾಳೆ ಬರೋದಂದ್ರೆ ಕಷ್ಟ ಆಗುತ್ತೆ. ನಿಮ್ಗೆ ಗೊತ್ತಿರೋಷ್ಟು ಹೇಳಿ, ಪರವಾಗಿಲ್ಲ, ಬರ್ಕೊಂಡು ಹೋಗ್ತೀನಿ. ಇನ್ನೇನು ಮಾಡೋದು?
ನಮ್ದಕ್ಕೂ ಗೊತ್ತಿಲ್ಲ ಅವಂತಿ ಕುಂದು ಅಕ್ಕ, ಅವ್ರದಕ್ಕೂ ಕೇಳ್ಬೇಕು.
ವಾ, ಅವಂತಿಕದಮ್ಮನ ಮೇಡಮ್ನ ಇಳಿಗೊಂಬಿಡೋಳೆ.
ಕೃಷ್ಣಪ್ಪ ನಿಮ್ದಕ್ಕೂ ಬನ್ನಿ ಇಲ್ಲೇ.
ಓ, ನಾನು ಬರ್ತಾ ಇದ್ದೀನಿ, ನಮ್ದು ಬರ್ತಾ ಇದೆ. ಬಂದೆ ಬಂದೆ. ಏನು ಬಾಬು, ನಿಮ್ಮ ಮನೆ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಮನೆಯಲ್ಲಿ ಯಜಮಾನ್ರು ಯಾರು, ಅವ್ರ ಹೆಂಡತಿ ಹೆಸರೇನು, ಅವ್ರಿಗೆ ಎಷ್ಟು ಜನ ಮಕ್ಕಳು, ಅದ್ರ ಬಗ್ಗೆ ಎಲ್ಲ ಹೇಳ್ಬೇಕಲ್ಲ. ಹೇಳ್ತೀನಿ ಅಮ್ಮ, ತಿಗ್ದಮ್ಮ ಹೇಳ್ತೀನಿ.
ಅಯ್ಯೋ ಅವ್ರದಕ್ಕೂ ಅವಂತಿಕದು ಅಕ್ಕ.
ಹಾಂ, ಬಾಗುಲ ಬೈಗ ಬೈಗ, ಅಮ್ಮಂಗೆ ಏನೋ ಹೇಳ್ಬೇಕಂತೆ, ಬೈಗ. ಹಾಂ, ಹೇಳ ಹೇಳಮ್ಮ. ಮನೆಗೆ ಯಜಮಾನ್ರ ಹೆಸರೇನು? ಸದಾಶಿವಪ್ಪ.
ನಮ್ ಲಪಲತ್ರ.
ಹಾಂ, ನಿಮ್ಮ ಲಪನೇತ್ರ ಲಪನೇತ್ರ. ಅವ್ರ ಹೆಂಡತಿ ಹೆಸರೇನು? ಅವ್ರಿಗೆ ಇಬ್ರು ಹೆಣ್ಣುಗಳು, ಒಬ್ಬ ಎಮ್ಮೆ ಹೆಸರು ಅಂಬುಜಮ್ಮನು, ಇನ್ನೊಬ್ಬ ಎಮ್ಮೆ ಹೆಸರು ಗೌರಮ್ಮನು. ಅವ್ರ ದೊಡ್ಡ ಮಗನ ಹೆಸರೇನು? ದೊಡ್ಡ ಮಗನ ಹೆಸರು ದೊಡ್ಡವನು. ಹಲೋ, ನಾನು ಕೇಳ್ತಾ ಇರೋದು ಅವ್ರ ದೊಡ್ಡ ಮಗನ ಹೆಸರು ಏನು ಅಂತ. ನಾ ಹೇಳ್ತಾ ಇರೋದು ಅದೇನಮ್ಮ, ದೊಡ್ಡ ಮಗನ ಹೆಸರು ದೊಡ್ಡವನು ಅಂತ. ಛೇ, ಒಳ್ಳೆ ತಲೆನೋವು ಹೋಯ್ತಲ್ಲ ಇವ್ರದ್ದು. ಒಬ್ರು ಕರೆಕ್ಟಾಗಿ ಹೆಸರು ಹೇಳ್ತಾ ಇಲ್ಲಲ್ಲ. ಅವ್ರ ದೊಡ್ಡ ಮಗನ ಹೆಸರೇನು? ಅವ್ರ ದೊಡ್ಡ ಮಗನ ಹೆಸರು ದೊಡ್ಡವನಮ್ಮ. ಅದೇ ಆ ದೊಡ್ಡವನ ಹೆಸರೇನು? ಅದೇ ಅದೇ ದೊಡ್ಡವನೇ.
ಅವಂತಿಕಕ್ಕ ನಮ್ ದೊಡ್ಡನ ದೊಡ್ಡನ.
ಅದೇ ನಾನು ಹೇಳ್ತಾ ಇರೋದು, ದೊಡ್ಡನ ಹೆಸರು ಏನು ಅಂತ.
ದೊಡ್ಡನ ದೊಡ್ಡನ.
ಹುಷಪ್ಪ, ನನಗಂತೂ ಸಾಕಾಗೋತೈತೆ ಇವ್ರ ಹತ್ರ ಎಲ್ಲ ಸೆನ್ಸಸ್ ಮಾಡೋಷ್ಟಲ್ಲಿ. ನನ್ನ ಕೈಲಿ ಆತಾ ಇಲ್ಲಪ್ಪ, ನನ್ನ ಕೈಲಿ ಆತಾ ಇಲ್ಲ, ಆಗಲ್ಲ ನನ್ನ ಕೈಲಿ. ಓ ಅವಂತಿಗಮ್ಮ, ತಿಗಮ್ಮ, ನಾ ಹೇಳೋದಂಗೆ ಕೇಳಮ್ಮ. ಹೇಳಪ್ಪ, ಆ ದೊಡ್ಡ ಮಗನ ಹೆಸ್ರೇನಪ್ಪ? ದೊಡ್ಡ ಮಗನ ಹೆಸರು ದೊಡ್ಡವನು. ಹಾಳು ಬಿದ್ಕೊಂಡು ಹೋಗ್ಲಿ. ಚಿಕ್ಕವನ ಹೆಸ್ರೇನು? ಚಿಕ್ಕ ಮಗನ ಹೆಸರು ಚಿಕ್ಕೋನು. ನನ್ನ ಕೈಲಾಗಲ್ಲಪ್ಪ, ನನ್ನ ಕೈಲಾಗಲ್ಲ. ಏನು ಹೇಳಿದ್ದನ್ನೇ ಹೇಳ್ತಾ ಇದ್ದೀರಾ? ಅಟ್ಲೀಸ್ಟ್ ಮನೆಯೊಳಗೆ ಎಷ್ಟು ಜನ ಮೆಂಬರ್ ಇದ್ದಾರೆ ಅವ್ರ ಹೆಸರು ಹೇಳಕ್ಕೂ ಬರಲ್ವಾ ನಿಮ್ಗೆಲ್ಲ? ಹಾ, ಏನ್ ದೊಡ್ಡ ಜನಗಳು ನೀವೆಲ್ಲ? ನೀನು ಮಾ ನಾ ದೊಡ್ಡ ನೀನ. ಹಾ, ದೊಡ್ಡ ಹೆಂಚ ನಾ ಹೇಳ್ದೆ ಹೇಳಿ ಕೇಳಿಸಲ್ಲ ನಿಂಗ? ದೊಡ್ಡವನ ಹೆಸರು ದೊಡ್ಡವನ, ಚಿಕ್ಕವನ ಹೆಸರು ಚಿಕ್ಕವನ. ದೊಡ್ಡಣ್ಣ ಚಿಕ್ಕಣ್ಣ ಅಂತ ಎಲ್ಲ ಕಡೆ ಕರೀತಾರೆ, ಅವ್ರಿಗೂ ಒಂದು ಹೆಸರದಲ್ಲ. ಹೇಳಪ್ಪ ಗುಳ, ಅವ್ರ ಹೆಸರೇ ದೊಡ್ಡವನಮ್ಮ, ಅವನ ಹೆಸರೇ ಚಿಕ್ಕವನ. ಒಳ್ಳೆ ಹುಚ್ಚಿರ್ಸಂತ ಒಳಗೆ ಬಂದು ವ್ಯಾಪಾರ ಮಾಡ್ದಂಗೈತೆ. ಅಯ್ಯೋ, ಒಳ್ಳೆ ಖಾತೆ ಆಯ್ತಲ್ಲಪ್ಪ.
ಅವಂತಿ ಕುಂದು ಅಕ್ಕ, ಅವಂತಿ ಕುಂದು ಅಕ್ಕ.
ಅಮ್ಮನೊಬ್ಳು ಬಂದಾಗಿಂದ ಅವಂತಿಕ ಅವಂತಿಕ ಅನ್ಕೊಂಡೆ ಅವಳೆ. ಅದಕ್ಕೆ ನೋಡ್ತೀನಪ್ಪ, ನನ್ನ ಕೈಲಿ ನಿಮ್ಮೂರಲ್ಲಿ ಸೆನ್ಸಸ್ ಮಾಡೋಕ್ಕಾಗಲ್ಲ. ಕೈಲಾಗ್ದಳು ಮೈ ಬಾಸ್ಕೊಂಡ್ಲಂತೆ, ಹಂಗಾಯ್ತು. ನಾವೆಲ್ಲ ಕರೆಕ್ಟಾಗಿ ಹೇಳ್ತಾ ಇದ್ದೀರಿ, ನೀನ್ ಕೇಳ್ಸ್ಕೊಂಡಾದ್ರೆ ಹಿಂಗೆಲ್ಲ ಆಡ್ತಾ ಇದೀಯಾ? ಹೋಗ್ ಹೋಗ್ ನೀ. ನೋಡಪ್ಪ, ಸುಮ್ ಸುಮ್ಮನೆ ಏನೇನೋ ಹೇಳಿ ತಲೆ ತಿನ್ಬೇಡ್ರಿ. ಇಲ್ಲ ಹೇಳಮ್ಮ, ನೀನು ಅದೇ ಹೆಂಗೆ ಹೇಳ್ತೀವೋ ಕರೆಕ್ಟಾಗಿ ಹೇಳ್ತೀನಿ ಹೇಳಮ್ಮ. ಈ ಮನೆಯಲ್ಲಿ ದೊಡ್ಡವ್ರ ಹೆಸರು ಸದಾಶಿವಪ್ಪ ಅಂದ್ರೆ, ಅವ್ರ ಹೆಂಡತಿ ಹೆಸರು ಅಂಬುಜಮ್ಮ ಅಂದ್ರೆ, ಅವ್ರ ಮಕ್ಳ ಹೆಸರು ಕೇಳಿದ್ರೆ ಹಿಂಗೆ ಹೇಳ್ತಾರೆ ಕರೆಕ್ಟಾಗಿ. ಅವ್ರ ಮಕ್ಳ ಹೆಸರು ಹೇಳು. ದೊಡ್ಡ ಮಗ ಹೆಸರೇನು? ದೊಡ್ಡ ಮಗನ ಹೆಸರು ದೊಡ್ಡವನು. ಮತ್ತೆ ಅದೇ ಹೇಳ್ಬೇಡ್ರಿ. ದೊಡ್ಡ ಮಗನ ಹೆಸರು ಏನು? ದೊಡ್ಡ ಮಗನ ಹೆಸರು ದೊಡ್ಡವನು.
ಮುಂದುವರಿಯುವುದು.